ಮೊದಲು ಇದು ಅನಿಸ್ತಿತ್ತು ರೀ, ಹ್ಯಾಂಗೆ ಇರೋದಪ್ಪ ಹೊಲ್ದಾಗ ಅಂತ ಅನಿಸ್ತಿತ್ತು. ಈಗ ಹೊಲ್ದಾಗ ಬಂದು ನಿಂತ ಬಳಕ ಭಾಳ ಖುಷಿ ಆಗ್ಯದ ರೀ.
ಹ್ಮ್ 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 ಹ್ಮ್
ನಮ್ಮ ತೋಟದಾಗ ನಾವು ಮಾಡ್ತೇವೆ ರೀ, ನಮ್ಮ ತೋಟದಾಗ ಬೆಳೆದಿದ್ದು ಉಣ್ತೇವಿ, ಆಗಿಂದ ಕಾಯಿಪಲ್ಯ ತಾಜಾ ತಂದು ಉಣ್ತೇವಿ ನಾವು.
ಹ್ಮ್ ರೀ. ಹ್ಮ್ ಹ್ಮ್
ಜೀವಾಮೃತ ರೀ, ಗೋಕೃಪಾಮೃತ, ಮತ್ತು ಎರೆಹುಳ ಗೊಬ್ಬರ, ಎರೆಜಲ, ಮತ್ತು ಬನಾನಾ ಪೊಟ್ಯಾಶ, ಬಿಲ್ವರ ಬಿಲ್ವ ರಸಾಯನ.
ಹ್ಮ್ ಸ್ಯಾಂಡ್ ಫಿಲ್ಟರ್ ಕೂಡ್ಸಿರ ಸರ್?
ಸ್ಯಾಂಡ್ ಫಿಲ್ಟರ್ ಸರ್.
ಹಾಂ ಹಾಂ
ಅದ್ರ ಪ್ರಕಾರ ಇನ್ಶೂರ ಇಲ್ಲೇ ಮಗ್ಗಲ್ಕದೆ ಸರ್.
ವೆಂಚರ್ನ ಇಲ್ಲೇ ಆದ್ರಿ.
ಹಾಂ, ನಮ್ಮದು ಎಲ್ಲ ಒಟ್ಟು ಇದು ಇದು ಒಟ್ಟು ಗೊಬ್ಬರ ಗೊಬ್ಬರ ಫ್ಯಾಕ್ಟ್ರಿ ಸರ್ ಇದು.
ಹಾಂ ಹಾಂ ಹಾಂ
ಹಾಂ, ಇದು ಹಾಂ ಹಾಂ ಸರ್.
ಓಹೋ, ಗೊಬ್ಬರ ಫ್ಯಾಕ್ಟ್ರಿ. ಹ್ಮ್ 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 ಹಾಂ ರೀ.
ಇದು ಓ ಡಬ್ಲ್ಯೂ ಡಿ ಸರ್. ಅದು ಪೋಷಕಾಂಶ ದ್ರವ್ಯ ಸರ.
ಹಾಂ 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 ಓಹೋ ಹೋ
ಇದು ಗೋಕುರ ಅಂತಾರೆ ಸರ. ಅವು ಅದ್ರಾಗೆ ಜೀವಾಮೃತ ಗೋಕುರಾಮೃತ ಇದ್ರಾಗ ಹಾಕಿಂದ್ರಿ ಸರ. ಇದ್ರಂತ ಬಂದಂತ ಲಿಕ್ವಿಡ್ ಸರ ಅಲ್ಲಿ ಸ್ಟಾಕ್ ಆದ ಸರ್.
ಓಹೋ ಹೋ ಹೋ ಹೋ
ಅದೇ ಒಯ್ದು ಅಲ್ಲಿ ಇನ್ಶೂರ್ ಕೊಡ್ತೀನಿ ಸರ್, ಕನೆಕ್ಟ್ ಕೊಡ್ತೀನಿ ಸರ್.
ಭಾರಿ ಐಡಿಯಾ ಮಾಡ್ರಲ್ರಿ ಸರ್.
ಹಾಂ ಸರ್. ಸರ್, ಇದು ಗಾಳಿ ರಹಿತ ಜೀವಾಮೃತ ಅಂತಾರೆ ಸರ್.
ಗಾಳಿ ರಹಿತ ಜೀವಾಮೃತ, ಏರ್ ಟೈಟ್ ರೀ.
ಜೀವಾಮೃತ ಅಂತ ಸರ್, ಏ ಟೈಟ್. ಹಾಂ ಸರ್, ಹಾಂ ಸರ್.
ಹಾಂ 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 ಇದು ಯಾವ ಥರ ಮಾಡ್ರಿ ಸರ್? ಸರ್ ಇಲ್ಲೇನು ಮಾಡ್ರಿ ಸರ್?
ಇದು ಇದು ಎರೆಜಲ ಘಟಕ ಸರ್.
ಹಾಂ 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 ಹಾಂ
ಇದು ತೊಟ್ಟಿ ಮಾಡೋದಕ್ಕಿಂತ ಇದು ಸ್ವಲ್ಪ ಸಣ್ಣ ರೈತರಿಗೆ ಇದು ಚಲೋ ರೀ ಸರ್.
ರೈತ ನಮಸ್ಕಾರ, ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್.
ಯಾವ ತೊಟ್ಟಿ?
ಇವತ್ತು ನಾವು ಆ, ನಿಂಬೆ ಕೃಷಿಯಲ್ಲಿಯೇ ಪ್ರಸಿದ್ಧಿ ಪಡೆದಂಥ ಇಂಡಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಸಾವಯವ ಕೃಷಿಕ ದಂಪತಿಗಳನ್ನ ಭೇಟಿ ಆಗ್ತಾ ಇದ್ದೀವಿ. ಸುಮಾರು ಹದ್ನೂ ಹದಿಮೂರು ವರ್ಷಗಳಿಂದ ಇವರು ಸಾವಯವ ಕೃಷಿಯಲ್ಲಿ ಹಲವಾರು ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಆ, ಜೊತೆಗೆ ಒಂದು ಆಶ್ಚರ್ಯ ಏನಂದ್ರೆ, ಊರಿನಿಂದ ಸುಮಾರು ಮೂರು ನಾಲ್ಕು ಕಿಲೋಮೀಟರ್ ದೂರ ಆಗ್ತದೆ, ಒಂದು ನಿರ್ಜನವಾದಂಥ ಪ್ರದೇಶ. ಅಂಥದ್ರಲ್ಲಿ ಮನೆ ಮಾಡಿಕೊಂಡು ಇಲ್ಲಿ ಕೃಷಿ ಮಾಡ್ತಾ ಇದ್ದಾರೆ. ಇವರು ಮುಖ್ಯವಾಗಿ ಇವರ ಮನೆಯವರಿಗೆ ಮೆಚ್ಚಲೇಬೇಕು. ಯಾವ ಯಾವುದೇ ರೈತನಾಗಲಿ ಏನಾದರೂ ಒಂದು ಸಾಧನೆ ಮಾಡ್ಬೇಕಂದ್ರೆ ಆ ಅವರ ಮನೆಯವರು ಮಹಿಳೆಯರ ಸಪೋರ್ಟ್ ಇರಬೇಕಾಗ್ತದೆ. ಆ ರೀತಿ ಸಪೋರ್ಟ್ ಇದ್ದಾಗ ಮಾತ್ರ ಏನೇ ಕೆಲಸಗಳು ಮಾಡಲಿಕ್ಕೆ ಸಾಧ್ಯವಾಗ್ತದೆ ಅಂತ ವಿಶೇಷವಾದಂಥ ಕೆಲಸನ ಈ ದಂಪತಿಗಳು ಮಾಡ್ತಾ ಇದ್ದಾರೆ. ಬನ್ನಿ ಇವರನ್ನ ಪರಿಚಯ ಮಾಡ್ಕೊಳ್ಳೋಣ. ಏನೇನು ಬೆಳೀತಾ ಇದ್ದಾರೆ, ಏನೇನು ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ಸರ್ ನಮಸ್ಕಾರ ರೀ ಸರ್.
ನಮಸ್ಕಾರ ಸರ್.
ಸರ್ ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಾನು ಸೋಮಣ್ಣ ಶರಣಪ್ಪ ಕರೂರ್, ಸಾಲೋಟಗಿ, ತಾಲೂಕು ಇಂಡಿ, ಜಿಲ್ಲಾ ವಿಜಯಪುರ.
ಹಾಂ ಹಾಂ ಸರ್, ಎಷ್ಟು ಎಕರೆ ಹೊಲ ಆದ್ರಿ ನಿಮ್ಮದು?
ಇದು ನಂದು ನಾಲ್ಕು ಎಕರೆ ಐತೆ ಸರ್.
ಸರ್ ನಾಲ್ಕು ಎಕರೆಯಲ್ಲಿ ಮುಖ್ಯ ಬೆಳೆ ಏನಿದೆ, ಅದ್ರ ಜೊತೆಗೆ ಏನೇನು ಬೆಳಿತೀರಿ ಸರ್?
ಸರ್, ನನ್ನ ಮುಖ್ಯ ಬೆಳೆಯಾಗಿ ನಿಂಬು, ಬಾಳೆ, ಕಬ್ಬು ಐತಿ ಸರ್.
ಹಾಂ ರೀ.
ಇದರ ಜೊತೆಗೆ ನಾನು ಮಾವು, ಸೀತಾಫಲ, ಚಕ್ಕು, ನುಗ್ಗೆ ಹೀಗೆ ಕಾಯಿಪಲ್ಯ ಇದೆ ಇದೆ ಮಾಡ್ತೇವೆ ಸರ್.
ಹ್ಞೂ ಹ್ಞೂ
ನಮಸ್ಕಾರ ಸರ್.
ಈಗ ಎಲ್ಲರೂ ಪಟ್ಟಣದಾಗಿರ್ಬೇಕು, ಮಕ್ಕಳು ಓದ್ಸ್ಕೊಂತ ಸಿಟಿಯಾಗಿರ್ಬೇಕು ಅಂತ ಎಲ್ಲಾರು ಅನ್ಕೊಂತಾರ.
ಹ್ಞೂ
ನೀವು ಹಳ್ಳಿ ಹಳ್ಳಿಲಿ ಅಲ್ಲದೆ ಮತ್ತೆ ಕಾ ಅಡವ್ಯಾಗ ಬಂದೀರಿ, ಹೆಂಗ ಅನಿಸ್ತದ್ರಿ ನಿಮ್ಗ?
ನಮ್ಗೆ ಮೊದಲು ಇದು ಅನಿಸ್ತಿತ್ತು ರೀ, ಹ್ಯಾಂಗೆ ಇರೋದಪ್ಪ ಹೊಲ್ದಾಗ ಅಂತ ಅನಿಸ್ತಿತ್ತು. ಈಗ ಹೊಲ್ದಾಗ ಬಂದು ನಿಂತ ಬಳಕ ಭಾಳ ಖುಷಿ ಆಗ್ಯದ ರೀ.
ಹ್ಮ್ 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 ಹ್ಮ್
ನಮ್ಮ ತೋಟದಾಗ ನಾವು ಮಾಡ್ತೇವೆ ರೀ, ನಮ್ಮ ತೋಟದಾಗ ಬೆಳೆದಿದ್ದು ಉಣ್ತೇವಿ, ಆಗಿಂದ ಕಾಯಿಪಲ್ಯ ತಾಜಾ ತಂದು ಉಣ್ತೇವಿ.
ಹ್ಮ್ ರೀ. ಹ್ಮ್ ಹ್ಮ್ ಹ್ಮ್
ಮಾರ್ಕೆಟ್ದಿಂದ ತರೋದು ಇದು ಆತದ ರೀ. ಇಲ್ಲೇ ತೋಟದಾಗ ನಿಂತು ಕುರಿ ಮತ್ತು ಹಸುಗಳು ಎಲ್ಲ ಸಾಕಿದೇವೆ ರೀ.
ಹಾಂ ರೀ.
ಮತ್ತು ನಮ್ಮ ಮನೆಯವರು ಯಾರು ಎಲ್ಲ savayava krushi ಮಾಡಾಕತ್ತಾರ ರೀ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ರೀ?
ಹದಿಮೂರು ವರ್ಷದಿಂದ ರೀ.
ಹದಿಮೂರು ವರ್ಷದಿಂದ ಕೃಷಿ ಮಾಡ್ತಾರೆ.
ಹಾಂ, ಈ ಹ್ಞೂ ಇನ್ನೂ ಮೊಬೈಲ್ಗಳು ಬಂದಿದ್ದಿಲ್ಲ ರೀ.
ಹ್ಮ್ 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 ಹ್ಮ್. ಹಾಂ ರೀ.
ಹಾಗೆ ಅವಾಗ ಡ್ರಿಪ್ಪಿನ ಅನುಕೂಲ ಇದ್ದಿದ್ದಿಲ್ಲ ರೀ.
ಹ್ಮ್ ಹ್ಮ್ ಹ್ಮ್.
ಮತ್ತು ಚಂಬು ಡ್ರಮ್ನ್ಯಾಗ ಕಲಸ್ತಿದ್ರು ರೀ, ಬಕೆಟ್ದಾಗ ತೊಗೊಂಡು ಚಂಬುಲೆ ಚೆಲ್ಕೋತ ಹೋಗ್ತಿದ್ರು ರೀ.
ಗಿಡದಿಂದ ಗಿಡಕ್ಕೆ ರೀ.
ಹಾಂ ಹ್ಞೂ ರೀ, ಗಿಡದಿಂದ ಯಾವುದೇ ಬೆಳೆ ಅಲ್ರಿ, ಹಿಂಗೆ ಸಾಲು ಸಾಲಾಗಿ ಚೆಲ್ತಿದ್ರು ರೀ.
ಹಾಂ ರೀ. ಹ್ಮ್ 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 ಹ್ಮ್.
ಸಾಲು ಸಾಲಾಗಿ ಚೆಲ್ತಿದ್ರು. ಅದು ಈಗ ಡ್ರಿಪ್ ಬಂದಾವೆ ರೀ, ಡ್ರಿಪ್ಪಿನ ಮುಖಾಂತರ ಹರಿ ಹರಿ ನೀರ ಬಿಡ್ತಾರೆ ರೀ.
ಬಿಡಾಕತ್ತಾರ. ಹ್ಮ್ ಹ್ಮ್.
ಹ್ಞೂ ರೀ.
ಈಗ ನಿಮ್ಗೆ ಹೆಂಗ್ ಅನ್ಸ್ತಿತ್ರಿ ಅವ್ರು ಫಸ್ಟ್ ಸಾವಯವ ಕೃಷಿ ಮಾಡ್ಬೇಕಾದ್ರೆ?
ನಮ್ಗೆ ಬೆಳೆ ಬರ್ಲಾರ ಬಟ್ಟಿಗೆ ಬೈತಿದ್ದೇವ್ರಿ ನಾವು.
ಹಾಂ ರೀ.
ಈಗ ತುಂಬ ಖುಷಿ ಆಗ್ಲಕತ್ತದ ರೀ.
ಭಾಳ ಚಂದ ಅನ್ಸದ್ರಿ.
ಹಾಂ ಹ್ಞೂ ರೀ, ಖುಷಿ ಆಗ್ಲಕತ್ತದ.
ಹ್ಮ್ ಹ್ಮ್.
ಹೊಲನೂ ಮತ್ತು ಸಾವಯವದಿಂದ ಮೃದು ಆಗ್ಯದ ರೀ. ಕಸ ತೆಗಿಲಿಕ್ಕೆ, ಕಳೆಗಳನ್ನು ತೆಗಿಲಿಕ್ಕೆ ನಮ್ಗೆ ಕಷ್ಟ ಆಗಲ್ಲಾಗ್ಯದ ರೀ.
ಹ್ಮ್ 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 ಹ್ಮ್.
ಮತ್ತು ನೆಲ ಮೃದು ಆಗ್ಯದ, ಬೆಳೆಗಳು ಸ ಬೆಳೆ ಭಾರಿ ಬರ್ಲಕತ್ತಾವ ರೀ.
ಹ್ಮ್ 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 ಹ್ಮ್.
ಕಬ್ಬು ಮಾಡಿದೇವ್ರಿ. ಕಬ್ಬು ಇಪ್ಪತ್ತೆಂಟು ಗಣಕಿ, ಇಪ್ಪತ್ತೈದು ಗಣಕಿ, ಇಪ್ಪತ್ನಾಲ್ಕು ಹಿಂಗೆ ಅದಾವ ರೀ.
ಹ್ಮ್, ಭೂಮಿ ಸುಧಾರಣೆ ಆಗ್ಯದ ರೀ.
ಹಾಂ, ಬೂದಿ ಭೂಮಿ ಫಲವತ್ತತೆ ಆಗ್ಯದ ರೀ.
ಹ್ಮ್ ಹ್ಮ್ ಹ್ಮ್. ಆ, ಏನೇನು ಬಳಕೆ ಮಾಡ್ತೀರಮ್ಮ?
ಹ್ಞೂ ನಾವು ಜೀವಾಮೃತ ರೀ, ಗೋಕೃಪಾಮೃತ, ಮತ್ತು ಎರೆಹುಳ ಗೊಬ್ಬರ, ಎರೆಜಲ, ಮತ್ತು ಬನಾನಾ ಪೊಟ್ಯಾಶ, ಬಿಲ್ವರ ಬಿಲ್ವ ರಸಾಯನ, ಮೇ ಇದು ಮ ಪಂಚಗವ್ಯ, ದಶಗವ್ಯ,
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಈ ಥರ ಎಲ್ಲಾನು.
ಪೋಷ ಪೋಷಕಾಂಶ ದ್ರವ್ಯ ಅಂತ ಹೇಳಿ ಈಗ ಮಾಡಿ ಮಾಡಿದೇವ್ರಿ.
ಹ್ಮ್ ಹ್ಮ್.
ಈ ಮಜ್ಜಿಗೆ, ಮೀ ಮೀನಾಮೃತ ಹಲವು ಮೊದಲ ಬ ಮಾಡಿದ್ದು ಜೀವಾಮೃತ ಅಷ್ಟೇ ಮಾಡ್ತಿದ್ದೇವ್ರಿ.
ಹ್ಮ್ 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 ಹ್ಮ್. ಹಾಂ ರೀ.
ಈಗ ಅವು ಇವು ಎಲ್ಲ ನೋಡಿ ನಾವು ದಿನಕ್ಕೆ ಒಂದೊಂದು ಥರ ಈ ಭೂಮಿಗೆ ಹ್ಯಾಂಗೆ ಈಗ ಖಾತದಾಗ ಎಷ್ಟು ನಮೂನಿ ಅದಾವಲ್ರಿ, ಹಾಗೆಲ್ಲ ಥರ ಸಿಗಲಿ ಅಂತ ಹೇಳಿ ನಾವು ಎಲ್ಲ ಥರ ಮಾಡ್ಲಕ ಹಾಂ ಬೇರೆ ಬೇರೆ ಥರ ಮಾಡ್ಲಕ.
ಎಲ್ಲ ಥರದ್ದು. ಹಾಂ ರೀ. ಬೇರೆ ಬೇರೆ ಥರ ಮಾಡಿ ಕೊಡ್ತೀರಿ.
ಈ ಬ ಪೊಟ್ಯಾಶತೆ ಖಾತ ಗೊ ರಾಸಾಯನಿಕ ಗೊಬ್ಬರದೊಳಗೆ ಬಂದವು ರೀ.
ಹಾಂ ಹಾಂ.
ಹಾಗಾಗಿ ನಾವು ಬನಾನಾ ಪೊಟ್ಯಾಶ್ ತಯಾರು ಮಾಡ್ತೇವೆ ರೀ.
ಹೋ ಹೋ ಹೋ.
ಹಾಂ ಹಾಂ ಬಾಳೆ ಗಿಡ ಅದಾವೆ ರೀ.
ನಿಮ್ಮಲ್ಲೇ ಬಾಳೆ ಇದಾವ? ಹ್ಮ್ ಹ್ಮ್.
ಅವು ಮಾರ್ಕೆಟಿಗೆ ಸಣ್ಣ ಇದ್ದಿದ್ದು ಕೊಳ್ತಿದ್ದವು ಹಿಂಗಿದ್ದು ಇರ್ತಾವಲ್ಲ ರೀ. ಅವು ಏನದ ಎಕ್ಸ್ಟ್ರಾ ಇದ್ದಿದ್ದು ನಾವು ಒಂದು ಬಕೆಟ್ ಒಳಗೆ ಕೂಡಿ ಹಾಕಿ ಕಿವುಚಿ ಅದರ ಬೆಲ್ಲ ಮತ್ತು ಹಾಕಿ ನೆನೆಯಿಟ್ಟು ಥೋಡೆ ದಿನ ಆಗಾನ ಸ್ಪ್ರೇ ಅಥವಾ ಭೂಮಿಗೆ ಕೊಡ್ತೇವೆ ರೀ.
ಬಳಕೆ ಮಾಡ್ತೀವಿ. ಭೂಮಿ ಹ್ಮ್ ಹ್ಮ್ ಹ್ಮ್.
ಹರಿನೀರು ಒಳಗೆ ಕೊಡ್ತೇವೆ ರೀ.
ಹ್ಮ್ ಹ್ಮ್ ಹ್ಮ್.
ಹ್ಞೂ
ಆ, ಏ- ಏನೇನು ಬ- ಉಪಕಸಬುಗಳು ಏನೇನು ಮಾಡ್ತಾ ಇದೀರಕ್ಕ?
ಕುರಿಗಳು ಸಾಕಾಣಿಕೆ ಮಾಡಿದೇವೆ ರೀ.
ಹಾಂ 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 ಹಾಂ.
ಮತ್ತು ಹಸುಗಳು ಸಾಕಾಣಿಕೆ ಮಾಡಿದೇವೆ ರೀ. ನಾಲ್ಕು ಆಡುಗಳು ಅದಾವ ರೀ, ಎರಡು ಹೋಂತ್ ಅದಾವ ರೀ, ಎರಡು ಸಣ್ಣ ಮರಿಗಳು ಅದಾವ ರೀ, ಮತ್ತು ಎರಡು ಹಸು ಇದಾವೆ ರೀ, ಒಂದು ಹೋರಿ ಐತಿ.
ಹಾಂ ಹಾಂ. ಹಾಂ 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 ಹಾಂ. ಹ್ಮ್ ಹ್ಮ್ ಹ್ಮ್. ಇದಕ್ಕೆಲ್ಲ ಮೇವಿನ ವ್ಯವಸ್ಥೆ ಹೆಂಗ್ ಮಾಡ್ತೀರಮ್ಮ?
ನಾವು ತೋಟದಾಗೆ ಮಾಡ್ಕೋತೇವೆ ರೀ.
ಹ್ಮ್ ಹ್ಮ್ ಹ್ಮ್.
ನೀರುಲ್ಲ ಗದ್ದೆ ಹಚ್ಚಿದೇವೆ ರೀ ಸುತ್ತೆಲ್ಲ.
ಹಾಂ ಹಾಂ ಹಾಂ.
ಮತ್ತು ಇದು ಮೆಕ್ಕೆಜೋಳ, ಮತ್ತು ಇದ್ದದ ಸುತ್ತೆಲ್ಲ ಹುಲ್ಲ, ಬದಿ ಹುಲ್ಲ ಹಿಂಗೆಲ್ಲ ತಂದು ನಾವು ಹ್ಞೂ ಎಲ್ಲ ದನಗಳಿಗೆ ಮಾಡ್ತೇವೆ ರೀ.
ಹಾಂ ರೀ. ಹಾಂ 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 ಹಾಂ.
ತೊಗರಿ ಹೊಟ್ಟು ತೊಗೋತೇವು ಕ ಕುರಿಗಳಿಗೆ ಅಂತ ಹೇಳಿ ಕೊಂಡು ನಾವು ತೊಗರಿ ಹಾಕಲಿಕ್ಕೆ ಜಾಗ ಇಲ್ರಿ, ನಾಲ್ಕು ಎಕರೆ ಐತಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಹಿಂಗಾಗಿ ಕುರಿಗಳಿಗೆ ಹೊಟ್ಟು ತೊಗೋತೇವು, ಕಣ್ಕಿ ತೊಗೋತೇವು, ತೊಗೊಂಡು ಎಲ್ಲಕ್ಕ ಇದು ಮಾ ಸಂರಕ್ಷಣೆ ಮಾಡ್ತೇವೆ ರೀ.
ಹ್ಮ್ ಹ್ಮ್. ಓಕೆ ರೀ. ಅಕ್ಕ, ಈ ಡ್ರಮ್ಮಲ್ಲಿ ಏನೈತ್ರಿ?
ಇದು ಪೋಷಕಾಂಶ ದ್ರವ್ಯ ರೀ.
ಪೋಷಕಾಂಶ ದ್ರವ್ಯ.
ಹಾಂ,
ಹಾಂ ಹಾಂ ಹಾಂ. ಯಾವ ಥರ ಮಾಡಿರಿ ಸ್ವಲ್ಪ ಹೇಳ್ತೀರಿ?
ಇದು ಹಿಟ್ಟು ಮೂರು ಮೂರು ನಮೂನಿ ಕಾಳುಗಳು ರೀ.
ಹಾಂ ರೀ.
ಏಕದಳ ರೀ, ದ್ವಿದಳ ಮತ್ತು ಎಣ್ಣೆ ಪದಾರ್ಥ ರೀ.
ಹಾಂ ರೀ. ಹಾಂ ರೀ. ಹಾಂ ಹಾಂ ಹಾಂ.
ಎಣ್ಣೆ ಪದಾರ್ಥ ಯಾಕಂದ್ರೆ ಓಸು ಥರ ಹಾ ಒಂದೇ ಥರ ಹಾಕಿದ್ರ ಭೂಮಿಗೆ ಫಲವತ್ತತೆ ಬರಲ್ಲ ಅಂತ ಹೇಳಿ ಇದ್ರ ಹೆಸರೇ ಪೋಷಕಾಂಶ.
ಹಾಂ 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 ಹಾಂ.
ಅದ್ರದಿಂದ ಎಲ್ಲ ಥರ ಹಾಕಿದೇವ್ರಿ.
ಹ್ಮ್ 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 ಹ್ಮ್.
ಇದಕ್ಕೆ ಕಬ್ಬಿಣ ಅಂಶ ಹಾಕಿದೇವ್ರಿ, ತಾಮ್ರ ಹಾಕಿದೆವು, ಮತ್ತು ಓ ಡಬ್ಲ್ಯೂ ಸಿ ನೂರು ನೂರು ಲೀಟ್ರ್ ರೀ.
ನೂರು ಲೀಟರ್ ಓ ಡಬ್ಲ್ಯೂ ಡಿ ಸಿ ರೀ.
ಹಾಕಿದೇವಿ.
ಹ್ಮ್ ಅದ್ರ ಅದಕ್ಕೆ ಯಾವ್ಯಾವ ಕಾಳು ಹಾಕಿರಿ?
ನಾ ಯ- ಜ್ವಾಳ ರೀ, ಸಜ್ಜಿ, ಗೋಧಿ, ಇವು ಏಕದಳ ರೀ.
ಹ್ಮ್. ಹ್ಮ್. ಹ್ಮ್.
ಮತ್ತು ದ್ವಿದಳ ಅಂದ್ರ ಕಡ್ಲಿ, ಹೆಸರು ಮತ್ತು ಮೂಕ್ಣಿ, ಇದ್ರ ಹಿಟ್ಟು ನಾವು ಹಾಕಿದೇವ್ರಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಕಿ ಎಣ್ಣೆ ಕಾಳು ಶೇಂಗಾ ರೀ, ಎಳ್ಳ, ಸಾಸ್ವಿ ಇವು ಹಾಕಿದೆವು.
ಎಣ್ಣೆ ಕಾಳು ರೀ? ಹ್ಮ್ ಹ್ಮ್.
ಕಬ್ಬಿಣ ಅಂಶ ಬೇಕಂತ ಹೇಳಿ
ಮಳಿ.
ಇಪ್ಪತ್ತು ಮಳಿ ತಂದು ಹಾಕಿದೇವ್ರಿ. ಮತ್ತು ಅರ್ಧ ಕೆ ಜಿ ತಾಮ್ರ ಹಾಕಿದೇವ್ರಿ.
ಹ್ಮ್ ಹ್ಮ್ ಹ್ಮ್.
ಮತ್ತು ಬೂದಿ, ಬೂದಿ ಒಳಗ ಈಗ ಬೂದಿ ಮೊದಲ ತಿಪ್ಪಿ ಒಳಗ ಬೂದಿ ಹಾಕ್ತಿದ್ರಿ.
ಹೌದ್ರಿ.
ಈಗ ಎಲ್ಲ ಗ್ಯಾಸ್ ಸಿಲಿಂಡರ್ ಬಂದಾವ್ರಿ, ಹಿಂಗಾಗಿ ಬೂದಿ ಇಲ್ರಿ.
ಹ್ಮ್.
ಬೂದಿ ನಾವ್ ಏನ್ ಮಾಡಿದೇವಿ, ಇದ್ರೊಳಗೆ ಅದನ್ನು ಭೂಮಿಗೆ ಹೋಲಿ ಸೇರ್ಬೇಕಂತ ಹೇಳಿ ಬೂದಿ ಹಾಕಿದೇವ್ರಿ.
ಸೇರ್ಬೇಕಂತ ಹಾ ರೀ.
ಹಿಂಗ್ ಹಾಕಿ ಎಲ್ಲ ಹಾಕಿ ಇ- ಇದು ಇಪ್ಪತ್ತು ದಿನದ ಒಂದ್ ತಿಂಗಳವರೆಗೂ ಸ್ಟಾಕ್ ಮಾಡಿ ಇಡ್ತೇವ್ರಿ.
ಹ್ಮ್ ಹ್ಮ್.
ಅಲ್ಲಿಂದ ನೀರಿನ ಮುಖಾಂತರನು ಕೊಡ್ತೇವ್ರಿ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಸ್ಪ್ರೇನು ಮಾಡ್ತೇವ್ರಿ ಸರ್.
ಓ ಹೋ ಹೋ.
ಇದು ಸ್ಪ್ರೇ ಮಾಡ್ಲಕ್ಕ ಒಂದ್ ಐದು ಇದಕ್ ನೂರ್ ಲೀಟರ್ಗೆ ಐದು ಲೀಟರ್ ತರ ಬಳಸ್ತೇವ್ರಿ.
ಹ್ಮ್. ಸ್ಪ್ರೇ ಮಾಡ್ಲಕ್ಕ?
ಹಾ ರೀ.
ಹ್ಮ್.
ಭೂಮಿ ಕೊಡ್ಬೇಕಂದ್ರ ಇಪ್ಪತ್ತು ಲೀಟರ್ ಇಪ್ಪತ್ತು ಲೀಟರ್ ಕೊಡ್ತೇವ್ರಿ.
ನೂರ್ ಲೀಟರ್ ನೀರಿಗೆ. ಹ್ಮ್ ಹ್ಮ್.
ನೂರ್ ಲೀಟರ್ ಇಪ್ಪತ್ತು ಲೀಟರ್ ರೀ.
ಹ್ಮ್, ಇದ್ರಲಿಂದ ಯಾವ ತರ ಅನುಕೂಲ ಆಗ್ಯದ್ರಿ?
ಇದರಿಂದ ಬಾಳ ಅನುಕೂಲ ಆಗ್ಯದ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರ ನಾ ಇದು ಎಲ್ಲಾ ತರ ಕುಡಿಯೋದ್ರಿ. ಇದ್ರೊಳಗ ಹಿಟ್ಟಿಂದ ಅಂಶ ಕುಡಿಯೋದ್ರಿ, ಎಣ್ಣೆ ದಿವ್ಸ ಕುಡಿಯೋದ್ರಿ.
ಹಾ ರೀ.
ಹೀಗಾಗಿ ಮತ್ತ್ ತಾಮ್ರ, ಕಬ್ಬಣ, ಬೂದಿ, ಹಿಂದಕ್ಕೆಲ್ಲ ಬೂದಿ ಭೂಮಿ ಕೊಡ್ತಿದ್ರಿ ತಿಪ್ಪಿ ಒಳಗ.
ಹ್ಮ್.
ಈಗ ನಾವೆಲ್ಲ ಈ ಡ್ರಮ್ ಒಳಗೆ ಮಾಡಿ ಬೆಳಿಗ್ಗೆ ನೀರಿನ ಮುಖಾಂತರ ಕೊಡ್ತೇವ್ರಿ. ಲೇಬರ್ ಕಮ್ರಿ ಮತ್ತ ಎಲ್ಲಾ ಚೆಲ್ಲದ ಲೇಬರ್ ಹೋತದ್ರಿ.
ಇದ್ರಲಿಂತ ಲಾಭ ಹೆಂಗಾಗ್ಯದ್ರಿ?
ಲಾಭ ನಮಗ ನಿಂಬಿದು ಫಲ ಜಾಸ್ತಿ ಆಗ್ಯದ್ರಿ.
ಬೆಳ್ಯಾಗ ಏನ್ ಪ- ಪರಿವರ್ತನೆ ಹ್ಮ್.
ಭೂಮಿ ಕೊಡೋದ್ರದಿಂದ ರೀ, ಮ್ಯಾ ಸ್ಪ್ರೇ ಮಾಡೋದ್ರಿಂದ ರೀ ಕಾಯಿ ಸೈನಿಂಗ್ ಬಂದದ್ರಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತ ಸೈಜ್ ಪಿಂಡ್ ಆಗ್ಯದ್ರಿ.
ಹ್ಮ್ ಹ್ಮ್ ಹ್ಮ್.
ಹೂವ ಮತ್ತ ಸಣ್ಣ ಕಾಳು ಅದ ರೀ ಹಿಂದ.
ಹ್ಮ್.
ಎಲ್ಲಾ ತರ ಅನುಕೂಲ ಆಗ್ಯದ್ರಿ ಸರ್.
ಹ್ಮ್ ಹ್ಮ್.
ಒಂದೇ ಅನ್ನೋದಿಲ್ರಿ, ಎಲ್ಲಾ ತರ ಆಗ್ಯದ ನೋಡ್ರಿ ಸರ್.
ಹ್ಮ್ ಹ್ಮ್. ಎಷ್ಟ್ ದಿನಕ್ಕೆ ಒಂದ್ ಸಾರಿ ಕೊಡ್ತೀರಿ?
ಇದು ಹದಿನೈದು ದಿವ್ಸಕ್ಕೊಮ್ಮೆ ಕೊಡ್ತೇವ್ರಿ.
ಹದಿನೈದು ದಿವಸ ಕೊಡ್ತೀರಿ.
ಮತ್ತ್ ಇದು ನೆಕ್ಸ್ಟ್ ಮತ್ತೊಂದು ಇದೊಂದು ಎಲ್ಲ ಕೊಡ್ತೇವ್ರಿ.
ಹ್ಮ್ ಹ್ಮ್ ಹ್ಮ್. ಇಲ್ಲೆಲ್ಲ ಅವೇ ಇದಾವೆ ನಮ್ಮ?
ಹಾ, ಇವೆಲ್ಲ ನಮ್ಮ ಒಟ್ಟು.
ಏನೇನ್ ಇದಾವ್ರಿ?
ಇವು ಓ ಓ ಡಬ್ಲ್ಯೂ ಸಿ ರೀ.
ಹಾ ರೀ.
ಇದು ಜೀವಾಮೃತ ರೀ.
ಹ್ಮ್.
ಇದು ಪೋಷಕಾಂಶ ರೀ.
ಹ್ಮ್.
ಇದು ಗೋಕೃಪಾಮೃತ ರೀ.
ಹ್ಮ್ ಹ್ಮ್ ಹ್ಮ್.
ಇದು ಮೀನಾಮೃತ ರೀ. ಇದು ಆಕಳ ಆಕಳ ಇತ್ತಂದ್ರ ಏನ್ ಮಾಡ್ತೇವ್ರಿ, ಆಕಳ ಮೊಸರು ದ್ರ ದ್ರವಣನು ಮಾಡ್ತೇವ್ರಿ ನಾವು.
ಹ್ಮ್ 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 ಹ್ಮ್.
ಆ- ಈಗ ಅದು ಇಲ್ರಿ, ನಾವ್ ಆಕಳ ಇದಕ್ಕರ ಹಾಳ್ ಒಯ್ದ್ ತಿಪ್ಪ್ಯಾಗ ಹೂಣಲ್ರಿ.
ಹ್ಮ್ ಹ್ಮ್.
ತಿಪ್ಪ್ಯಾಗ ಹೂಣ ಬದಲ್ ಏನ್ ಮಾಡ್ತೇವ್ರಿ, ಆ ಒಂದು ಡ್ರಮ್ ಒಳಗ್ ಹಾಕ್ತೇವ್ರಿ. ಹಾಕಿ ಬೆಲ್ಲ, ಗೋಮೂತ್ರ, ಅದ್ರ ತೂಕದ ತಕ್ಕ ಮಜ್ಜಿಗಿ ಎಲ್ಲ ಹಾಕಿ ಆಕಳ ಮಾಸದ ದ್ರವಣನು ಅದು ಜಿಂಕ್ ತಯಾರಾತದ್ರಿ.
ಹ್ಮ್ ಹ್ಮ್ ಹ್ಮ್.
ಮತ್ತ ಇನ್ನ ಶೇಂಗಾದ ಕಾಳು ಅದನ್ನು ಒಂದು ಮಾಡಿದೇವ್ರಿ.
ಹ್ಮ್ ಹ್ಮ್.
ಶೇಂಗಾದ ಕಾಳ ತ- ಇದು ಮಣ್ಣಿನೊಳಗ್ ಹಾಕಿದೇವ್ರಿ. ಮೊಳಕಿ ಬಂದದ್ರಿ.
ಹ್ಮ್.
ಮೊಳಕಿ ಬಂದ ಬಳಿಕ ಮಿಕ್ಸಿಗೆ ಹಾಕಿದೇವ್ರಿ. ಮಿಕ್ಸಿ ಹಾಕಿ ಇದು ಜಿಬ್ರಿಕ್ ಆಸಿಡ್ ಅದು ಅದನ್ನು ತಯಾರು ಮಾಡಿದ್ವಿ. ಅದು ಕಾಯಿ ಸೈನಿಂಗ್ ಬರೋ ಸಲ
ಹ್ಮ್ ಹ್ಮ್ ಹ್ಮ್. ಅದನ್ನ ಮಿಕ್ಸಿಗೆ ಹಾಕಿ ಅದ್ರ ಯಾವ ತರ ಯೂಸ್ ಮಾಡೋದ್ರಿ?
ಅದು ಸೋಸೋದ್ರಿ.
ಹ್ಮ್.
ಸೋಸಿ ಒಂದು ತೆಳ್ಳನ ಬಟ್ಟಿ ತಗೊಳದ್ರಿ.
ಹ್ಮ್.
ತೆಳ್ಳನ ಬಟ್ಟಿ ತಗೊಂಡು ಸೋಸೋದ್ರಿ. ಸೋಸಿ ಏನ್ ಮಾಡ್ತೇವ್ರಿ, ಸ್ಪ್ರೇ ಮುಖಾಂತರ ಇದಕ್ಕ ಕಾಯಿಗೆ ಏನ್ ಮಾಡ್ತೇವ್ರಿ, ಸೈನಿಂಗ್ ಬರ್ತದ್ರಿ.
ಹ್ಮ್ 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 ಹ್ಮ್.
ಅದ್ರ ಸಂಬಂಧ ಅದು ಬಳಸ್ತೇವ್ರಿ ನಾವು.
ಮೊಳಕೆ ಕಾಳಿಂದ?
ಹಾ, ಮೊಳಕೆ ಕಾಳು ಶೇಂಗಾದ್ರಿ.
ಓಕೆ.
ರೀ.
ಹ್ಞೂ.
ಸರ್. ಕುರುಗಳು ಅಲ್ಲಿ ಸದ್ಯ ಹಗಲು ಹೊತ್ತು ಅಲ್ಲಿ ಹಾಕ್ತೇವ್ರಿ, ಕಟ್ತೇವ್ರಿ ಸರ್.
ಹಾಂ ರೀ.
ಈಗ ರಾತ್ರಿ ಹೊತ್ತು ನಾಯಿ ನಟ ತಳಕಿಂದ ಇಲ್ಲಿ ಸಡ್ಡೆ ಮಾಡಿದ್ರು ಸರ್.
ಹೋ ಹೋ ಹೋ.
ಇಲ್ಲಿ ಸ್ವಲ್ಪ ಇಲ್ಲಿ ಒಳಗೆ ಬರ್ಬೋದು ಸರ್, ನೋಡ್ಬೋದು ಸರ್. ಈಗ ನಾವು ಕುರಿ ಹಕ್ಕಿ ಇಲ್ಲಿ ಅಲ್ಲಿ ಮಣ್ಣು ಕೊಡ್ತೈತೆ ಸರ್, ಇದು ಇಲ್ಲಿ ಬೆಡ್ ಐತೆ ಸರ್.
ಹಾಂ ರೀ.
ಇಲ್ಲಿ ಕುರಿ ಹಕ್ಕಿ ಕಾಳು ಒಂದು ಸ್ವಲ್ಪ ಗೊಳೆ ಮಾಡಿರಿ, ಒಂದು ವಾರಕ್ಕೊಮ್ಮೆ ವಾರಕ್ಕೊಮ್ಮೆ ಹಿಂಗೆ ಚೀಲಗಳು ತುಂಬಿ ಸರ್.
ಹಾಂ ರೀ. ಓ ಹೋ ಹೋ ಹೋ.
ಅದ್ರಾಗೆ ಜೀವಾಮೃತ ಗೋಕೃಪಾಮೃತ ಇದ್ರಾಗ ಹಾಕಿಂದ್ರಿ ಸರ. ಇದ್ರಂತ ಬಂದಂಥ ಲಿಕ್ವಿಡ್ ಸರ ಅಲ್ಲಿ ಸ್ಟಾಕ್ ಆದ ಸರ್.
ಓ ಹೋ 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 ಹೋ.
ಅದೇ ಒಯ್ದು ಅಲ್ಲಿ ಇನ್ಸೂರ್ ಕೊಡ್ತೀನಿ ಸರ್, ಕನೆಕ್ಟ್ ಕೊಡ್ತೀನಿ ಸರ್.
ಭಾರಿ ಐಡಿಯಾ ಮಾಡ್ರಲ್ರಿ ಸರ್.
ಹಾಂ ಸರ್, ಹಾಂ ಸರ್,
ಈಗ ಡೈಲಿ ಕಲೆಕ್ಟ್ ಆದಂತ ಇಕ್ಕಿಗಳನ್ನ ಈ ಚೀಲಕ್ಕೆ ತುಂಬ್ತೀರಿ.
ಹಾಂ ಹಾಂ ಕನೆಕ್ಟ್ ಆಗಬೇಕು. ಹಾಂ, ಅಲ್ಲಿ ಹೊರಗಾದ್ರೆ ಮಣ್ಣು ಕೊಡ್ತದೆ ಸರ್. ಅದು ಮಣ್ಣಿಂದು ಡೈರೆಕ್ಟ್ ಬುಟ್ಟೆ ನಿಂಬಿಡಿಗೆ ಒಯ್ದು ಹಾಕಿ ಚೆಲ್ತೀನಿ ಸರ್.
ಹಾಂ ಹಾಂ ಹಾಂ
ಇದು ಒಟ್ಟು ಮಣ್ಣು ಕುಟ್ಟಿದಲ್ಲ ಸರ್, ಇದು ಡೈರೆಕ್ಟ್ ಚೀಲದಾಗ ಹಾಕ್ತೀನಿ ಸರ್.
ಹಾಂ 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 ಹಾಂ.
ಇದು ಹಾಕಿ ಸ್ಟಾಕ್ ಮಾಡ್ಕೊಡ್ರಿ ಸರ್. ಇದೇ ಜೀವಾಮೃತ ಗೋಕೃಪಾಮೃತ ಪಂಚಗವ್ಯ ದಶಗವ್ಯ ಎಲ್ಲ ಎಲ್ದ ಇದ್ರಾಗೆ ಸ್ವಲ್ಪ ಸ್ವಲ್ಪ ನೀರನ್ನು ತುಂಬ್ಕೊಂಡು ಸರ್.
ಇದಕ್ಕೆ ಗೋಕುರ್. ಹಾಂ ರೀ.
ಇದು ಸ್ಟಾಕ್ ಮಾಡ್ಕೊಂಡ್ರಿ, ಇದ್ರಾಗ ಸ್ಟಾಕ್ ಮಾಡ್ತೀನಿ ಸರ್.
ಓ ಹೋ ಹೋ. ಅಂದ್ರೆ ಇದ್ರೊಳಗೆ ಇದು ಕಾಂಪೋಸ್ಟ್ ಆಗಿ ಆಗಿ ಅದ್ರೊಳಗೆ.
ಇದು ಅದರಲ್ಲಿ ಹಾಂ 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 ಕಾಂಪೋಸ್ಟ್ ಆಗಿ ಅದ್ರ ಬಿಡ್ತಾರೆ ಸರ್.
ಹಾಂ
ಪೂರ್ತಿ ಕಾಂಪೋಸ್ಟ್ ಎರೆಹುಳ ತಯಾರಾದ್ರು ಅಂದ್ರೆ ಒಂದು ಸ್ವಲ್ಪ ಎರೆಹುಳ ಖಾತಾತಾರೆ ಸರ್.
ಹಾಂ ರೀ.
ಇನ್ನು ಈ ಸದ್ಯ ಇಂಥವು ಹತ್ತು ಚೀಲ ನಿಂಬಿಡಿಗೆ ಹಾಕಿನಿ ಸರ್, ಇಪ್ಪತ್ತು ಚೀಲ ನೀವು ಕಬ್ಬಿಗೆ ಹಾಕಿನಿ ಸರ್.
ಹಾಂ ರೀ. ಹಾಂ. ಹೋ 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 ಹೋ.
ಹಾಂ ಸರ್. ಅಲ್ಲಿ ಆ ಎರೆಹುಳ ತಯಾರಾಗನ ಅದು ಸ್ಟಾಕ್ ಆಗಿ ತೆಗಿತೀನಿ ಚೀಲಗಳು ಸರ್.
ಹಾಂ ರೀ.
ಅಲ್ಲಿಂದ ತ ಇದು ಎರೆ ಜಲನೂ ಆಯ್ತು ಸರ್, ನಮ್ಮ ಕಾಂಪೋಸ್ಟ್ನೂ ಆಯ್ತು ಸರ್.
ಹಾಂ ರೀ. ಹಾಂ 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 ಹಾಂ.
ಹಿಂಗಾಗಿ ಈ ಹತ್ತು ಈಗ ಮತ್ತೆ ಐದು ಚೀಲ ತಯಾರು ಮಾಡೀನಿ ಸರ್ ಈಗ ಈ ಥರ
ಇದೇ ಥರ. ಹಾಂ ಹಾಂ. ಸರ್ ಇಲ್ಲೇನ ಸರ್?
ಸರ್. ಇಲ್ಲಿ ಹುಳಿ ಮಜ್ಜಿಗೆ ಮತ್ತು ಮೀನಾಮೃತ ಇಲ್ಲಿ ಬಯಸಾರ ಐತೆ ಸರ್. ಈ ಹುಳಿ ಮಜ್ಜಿಗೆ ಮತ್ತು ಮೀನಾಮೃತ ಇವು ನಾಯಿಗೆ ನಟ್ಟಿಗೆ ಒಂದು ಸ್ವಲ್ಪ ಭಾಳ ಅಪಪುರ ಸರ್ ಅವು.
ಹಾಂ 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 ಹಾಂ. ಕೆಡಿಸ್ತಾವ್ರಿ ಬಂದು.
ಅದರಿಂದ ಇಲ್ಲಿ ಇಲ್ಲಿ ಹಾಕೀನಿ ಸರ್.
ಹಾಂ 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 ಹಾಂ
ಇವು ಒಂದು ಈ ಒಂದು ಮೂರು ಐಟಮ್ ಇಲ್ಲಿ ಇಟ್ಟೀನಿ ಸರ್.
ಹಾಂ ರೀ.
ಈಗ ಒಯ್ದು ನಾವೇ ಅಲ್ಲಿ ಲಿಕ್ವಿಡ್ ಮಾಡ್ಕೊಂಡ್ಕಿಂದ ಒಯ್ದು ಬಿಡ್ತೇವೆ ಸರ್.
ಇದು ಫಿಶ್ ಅಮಿನೋ ಆಸಿಡ್ ಏನು ಸರ್?
ಹಾಂ, ಫಿಶ್ ಅಮಿನೋ ಆಸಿಡ್ ಸರ್.
ಹಾಂ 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 ಹಾಂ.
ಹಾಂ ಸರ್.
Super sir. ಇದು ಸರ್?
ಅದು ಹುಳಿ ಮಜ್ಜಿಗೆ ಸರ್.
ಹುಳಿ ಮಜ್ಜಿಗೆ ಈ ಸ್ಟಾಕ್ ಮಾಡಿ ಇಡ್ತೀರೇನು ರೀ?
ಹಾಂ ಸರ್. ಹಾಂ, ಸ್ಟಾಕ್ ಮಾಡಿರ್ತೀವಿ ಸರ್.
ಹಾಂ ಹಾಂ ಹಾಂ.
ಆದರೆ ತಾಮ್ರದ ತಂತಿ ಹಾಕೀನಿ ಸರ್.
ಓ ಹೋ ಹೋ.
ಹಾಂ ಸರ್.
ಹಾಂ, ನೀಲಿ ಕಲರ್ ಬಂದದ ನೋಡ್ರಿ.
ಹಾಂ, ನೀಲಿ ಕಲರ್ ಬಂದೈತೆ ನೋಡಿ sir.
Super sir, super.
ಹಾಂ ಸರ್.
ಇದು ಸರ್?
ಇದು ಬೇಯ್ತಾರೆ ಅಂತಾರೆ ಸರ್.
ಹಾಂ ಹಾಂ. ಇದನ್ನು ಯಾವ ಥರ ಮಾಡ್ತೀರಿ ಸರ್ ಬಯೋಚಾರ್ನ?
ಸರ್, ತೆಂಗಿನ ಪಟ್ಟಿ ಅಂತ ಅಂತ ಒಂದು ಸ್ವಲ್ಪ ತೆಂಗು ಹೊಡೆದು ಇಟ್ಟಿರ್ತೇವಲ್ಲ, ತಂದಿರ್ತೇವಲ್ಲ ಸರ್, ಅದು ಒಂದು ಸ್ವಲ್ಪ ಬ್ಯಾರಲ್ದಾಗ ಹಾಕಿ ಒಂದು ಸ್ವಲ್ಪ ಕ ಬೆಳ್ಳಗಾಲದಾಗ ಸ್ವಲ್ಪ ಕಪ್ಪು ಇರೋಂಗೆ ಇದನ್ನ ಕ ಇದು ಸ್ವಲ್ಪ ಉರಿ ಹಚ್ಚಿರಿ ಸರ.
ಹಾಂ ರೀ. ಹಾಂ ಹಾಂ ಹಾಂ. ಹಾಂ ರೀ.
ಕ ಇದು ಹಚ್ಚಿಕಿಂದ್ರೆ ಅದಕ್ಕೆ ಒಂದು ಸ್ವಲ್ಪ ಇದು ಮ್ಯಾಗ ಮುಚ್ತೇವ್ರಿ ಸರ್ ಬ್ಯಾರಲ್ಕ.
ಹಾಂ ರೀ. ಹಾಂ ಹಾಂ.
ಮುಚ್ಚಿ ಒಂದು ಸ್ವಲ್ಪ ಹಿಂಗೆ ಹೊಗೆ ಹೊಗೆ ಹೋಲಾರ್ದಂಗೆ ಮಾಡ್ಕೆ ಹಿಂಗೆ ಸ್ವಲ್ಪ ಕಪ್ಪು ಮಾ ಬಣ್ಣದ ಮ್ಯಾಗ ಇದು ಮಾಡಿದೆವು.
ಹೊಗೆ ಹೊರಗೆ ಹೋಗ್ಲಾರ್ದಂಗೆ ಸುಡ್ತೀರ? ಹಾಂ ಹಾಂ ಹಾಂ. ಇದನ್ನು ಯಾವ ಥರ ಬಳಕೆ ಮಾಡ್ತೀರಿ ಸರ್?
ಇದು ಒಂದು ಸ್ವಲ್ಪ ಇದು ಪೊಟ್ಯಾಸ್ ಟೈಪ್ ಸರ್.
ಹಾಂ
ಇದು ಲಿಕ್ವಿಡ್ ಒಯ್ದಕ್ಕಿಂದ್ರೆ ಒಂದು ಒಂದು ಈ ಸದ್ದು ಒಂದು ಐದೈದು ಕಿಲೋ ಒಂದು ಇದ್ರಾಗ ಅರಿವೆ ಕಟ್ಟಿ ಸರ ಬ್ಯಾರಲ್ದಾಗ ಬಿಡ್ತೀನಿ ಸರ.
ಹಾಂ ರೀ. ಹಾಂ ಹಾಂ ಹಾಂ.
ಒಂದು ಸ್ವಲ್ಪ ಮ್ಯಾಗ ತಳಗ ಮ್ಯಾಗ ತಳಗ ಮಾಡ್ಕಿಂತ ಅದ್ರದ್ದು ಅಂಶ ಎಲ್ಲ ಸತ್ವ ಎಲ್ಲ ಬ್ಯಾರಲ್ದಾಗ ಹೋಗ್ತಾರೆ ಸರ್.
ಬಿಡ್ತದ. ಹಾಂ ಹಾಂ ಹಾಂ
ಗೋಕುರ ಅಂತ ಇಲ್ಲಕಂದ್ರೆ ಬ ಓ ಡಬ್ಲ್ಯೂ ಡಿ ಸಿದಾಗ ಬಿಡ್ತೀನಿ ಸರ್.
ಹಾಂ ಹಾಂ ಹಾಂ.
ಅದು ಲಿಕ್ವಿಡ್ ಇದು ಆಗಿ ಕಣ್ಣೀರ್ ಜೊತೆಗೆ ನೀರಿನ ಜೊತೆ ಇನ್ಸೂರ್ದಾಗ ಬಿಡ್ತೀನಿ ಸರ್.
ಅದ್ರ ಜೊತೆಗೆ ನೀರಿನ ಜೊತೆಗೆ ಹೋಗ್ತದೆ. ಓಕೆ ಓಕೆ ಸರ್, ಇಲ್ಲೇನಿದೆ ಸರ್?
ಹಾಂ, ಇದು ದಶಪಂಚ ಸರ್. ಇದು ಬಿಲ್ವ ರಸಾಯನ ಸರ್.
ಹ್ಞೂ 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 ಇದು ಬಿಲ್ವ ರಸಾಯನ ಏನು ಸರ್?
ಹಾಂ ಸರ್. ಹಾಂ, ಅದು ಬಿಲ್ವ ರಸಾಯನ ಸರ್. ಇದು ದಸಬಣ್ಣಿ ಕಷಾಯ ಸರ್.
ಹ್ಞೂ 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 ದಶಪರ್ಣಿ ಕಷಾಯ ಯಾವ ಥರ ಮಾಡೋದು ಹೇಳ್ತೀರೇನು ಸರ್?
ಸರ್, ಇದು ಹತ್ತು ತಪ್ಪಲ ಥರ ತಪ್ಪಲು ಸರ, ತಂಬಾಕು ಸರ, ಬೆಳ್ಳುಳ್ಳಿ ಸರ, ಹಸಿ ಮೆಣಸಿನ್ಕಾಯಿ ರೀ, ಶುಂಠಿ ಹಿಂಗೆ ಸಣ್ಣಗೆ ಕುಟ್ಕಿಂದ್ರೆ ಮಿಕ್ಸ್ ಮಾಡಿ ಇಪ್ಪತ್ತೈದು ದಿನ ಇಡಾರ ಸರ್.
ಹಾಂ ರೀ. ಹಾಂ ರೀ. ಹಾಂ ಹಾಂ ಹ್ಞೂ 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 ಇಪ್ಪತ್ತೈದು ದಿನ ಇಡ್ಬೇಕು ರೀ.
ಹಾಂ, ಅದನ್ನು ಈ ನಲ್ವತ್ತೊಂದು ದಿನ ಪ್ರೊಸೀಜರ್ ಸರ.
ಹ್ಞೂ
ಇದು ಓ ಡಬ್ಲ್ಯೂ ಡಿ ಎಸ್ ಆಗಿ ಇಡ್ತೇವೆ ಅಂತೇಳಿ ಜಲ್ದಿ ಕಾಂಪೋಸ್ಟ್ ರೆಡಿ ಆಗ್ತಾರೆ ಸರ್.
ರೆಡಿ ಆಗ್ತದೆ ರೀ. ಹಾಂ ಹಾಂ ಸರ್, ಇದನ್ನ ಯಾವ ಥರ ಯೂಸ್ ಮಾಡ್ತೀರಿ, ಏನೇನು ಕೆಲಸ ಮಾಡ್ತದೆ ಸ್ವಲ್ಪ ಹೇಳ್ರಿ.
ಇದು ಕೆಲಸ ಮಾಡೋದು ಇದು ಸ್ಪ್ರೇ ಕೆಟ್ಟೇರಿ ಸರ, ತಳಗೆ ಭೂಮಿ ನಡೆಯಲ್ಲ ಸರ್.
ಹಾಂ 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 ಸ್ಪ್ರೇ ಮಾಡೋಕೆ ಅಷ್ಟೇ ರೀ.
ಇದು ವರ್ಕ್ ಭೂಮಿ ನಡೆಯಲ್ಲ ಸರ್. ಇದು ಹಾಂ ಸ್ಪ್ರೇ ಕಟ್ಟ ಸರ್.
ಹಾಂ ಹಾಂ ಇದರಿಂದ ಏನೇನು ಕಂಟ್ರೋಲ್ ಆಗ್ತದೆ ರೀ?
ಇದು ಥ್ರಿಪ್ಸ್ ಕಂಟ್ರೋಲ್ ಆಗ್ತದೆ ಸರ್, ಹುಳ ಕಂಟ್ರೋಲ್ ಆಗ್ತದೆ ರೀ, ರೋಗ ಕಂಟ್ರೋಲ್ ಆಗ್ತದೆ ಸರ್.
ಹಾಂ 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 ಈಗ ದಶಪರ್ಣಿಗೆ ತಪ್ಪಲು ಯಾವ್ಯಾವ ಹಾಕ್ತೀರಿ ಸರ್?
ಹಿಂಗೆ ಇನ್ನಿತರ ಒಂಬತ್ತು ಹತ್ತು ಥರ ತಪ್ಪಲು ಸರ, ಮೂರು ಥರ ವಿಷ ಪದಾರ್ಥ ರೀ ಸರ, ಮೂರು ಥರ ಹಾಲಿನ ತ ಹಾಲಿನ ತಪ್ಪ ತಪ್ಪಲು ಸರ, ಇನ್ನು ಇನ್ನಿತರ ನಾಲ್ಕು ತಪ್ಪಲು ಬೇಕಾದ ದನ ದನ ತಿಲ್ಲದ ಅದೇ ತಪ್ಪಲು ನಡೀತಾರೆ ಸರ್.
ಹ್ಞೂ ಹಾಕ್ತೀರಿ. ಹಾಂ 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 ಓಕೆ.
ಹಾಂ ಸರ್.
ಇದು ಇದು ಯಾವ ಥರ ಮಾಡಿರಿ ಸರ್ ಬಿಲ್ವ ರಸಾಯನ?
ಇದು ಬಿಲ್ವರ ಸರ್, ಬಿಲ್ಲು ಪತ್ರಿಕಾಯಿ ಸರ.
ಹಾಂ ರೀ.
ಹತ್ತು ಇಪ್ಪತ್ತು ಕೆ ಹತ್ತು ಕಿಲೋ ತಂದಿರಿ ಸರ. ಹತ್ತು ಹತ್ತು ಕಿಲೋ ಬೆಲ್ಲ ತಂದಿರಿ, ಸಾವಯವ ಬೆಲ್ಲ, organic ಬೆಲ್ಲ ರೀ ಸರ.
ಹಾಂ ರೀ.
ಹಿಂಗಾಗಿ ಅದು ಇಪ್ಪತ್ತೊಂದು ದಿನ ಬಿಟ್ಟಿನಿ ಸರ್.
ಆ ಎರಡು ಕೂಡಿಸಿ ನೀರು ಹಾಕಿರೇನು ರೀ?
ಹಾಂ ನೇ ಹಾಂ ಸರ್. ಎಲ್ಲಿ ಸರ್ ಇದು ಓ ಡಬ್ಲ್ಯೂ ಎಸ್ ಆಗ ನೆನೆಕಿನಿ ಸರ್.
ಓ ಡಬ್ಲ್ಯೂ ಡಿ ಸಿಗೆ ಹಾಕಿರಿ. ಹಾಂ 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 ಎಷ್ಟು ದಿನ ಆಯ್ತು ರೀ ಈಗ?
ಹಾಂ ಸರ್. ಹಿಂಗಾಗಿ ಇದು ಐದಾರು ತಿಂಗಳು ಆಯ್ತು ಸರ್ ಈಗ. ಹ್ಞೂ ರೆಡಿ ಆಗ್ಯದ ಸರ್.
ಹ್ಞೂ ಹ್ಞೂ ಈಗ ರೆಡಿ ಆಗ್ಯದ ರೀ?
ಈಗ ರೆಡಿಯಾಗಿ ಉಪ ವರ್ಕ್ ಮಾಡತ್ತೀನಿ ಸರ್.
ಹ್ಞೂ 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 ಇದನ್ನ ಎಷ್ಟು ಪ್ರಮಾಣದಲ್ಲಿ ಬಳಕೆ ಮಾಡ್ತೀರಿ?
ಇದನ್ನು ಇದನ್ನು ಒಂದು ಪಂಪಿಗೆ ಹದಿನೈದು ಹದಿನೈದು ಎಮ್ ಎಲ್ ಹಾಕ್ತೀನಿ ಸರ್. ಹಾಕಿ ಸ್ಪ್ರೇ ಮಾಡ್ತೀನಿ ಸರ್.
ಹದಿನೈದು ಎಮ್ ಎಲ್. ಹಾಂ ಹಾಂ ಹಾಂ
ಡ್ರೆಂಚಿಂಗ್ ಮಾಡಬೇಕಾಗಿದ್ದು ಒಂದೊಂದು ಲೀಟ್ರ್ ಹಾಕ್ತೀನಿ ಸರ್.
ಹ್ಞೂ ಹ್ಞೂ ಯಾವ ಥರ ಕೆಲಸ ಮಾಡ್ತದೆ ಸರ್ ಇದು?
ಇದು ಗ್ರೋತ್ ಪ್ರಮೋಟರ್ ಆಗಿ ಸರ, ಥ್ರಿಪ್ಸ್ ಕಂಟ್ರೋಲ್ ಮಾಡ್ಕೋತಾರೆ ಸರ, ಎಲೆ ಅಗಲ ಆತಾರೆ ಸರ,
ಹ್ಞೂ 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 ಕಾಯಿ ಸೈಜ್ ಚಲೋ ಬರುತ್ತೆ.
ಕಾಯಿ ಸೈಜ್ ಆತಾರೆ ಸರ.
ಹ್ಞೂ ಹ್ಞೂ
ಸರ್, ಇಲ್ಲಿ ಬಾ ಬಾವಿ ಐತೆ ಸರ್ ನಮ್ಮದು ಸರ.
ಹಾಂ ಹಾಂ ಹಾಂ
ಇದು ಬಾವಿ ಇಲ್ಲೇ ಸಮೀಪಾಲಿ ನಮಗೆಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸ್ ಸಹ ಬಿಡ್ಲಿಕ್ಕೆ ಸಮೀಪಾಲಿ ಅಂತಾರೆ ಸರ.
ಹಾಂ ಹಾಂ ಹಾಂ
ಸ್ವಲ್ಪ ಇದು ಫಿಲ್ಟರ್ ಕುಂದಿಸ್ತೇವೆ sir, sand filter sir, sand filter sir.
ಇಲ್ಲೇ ಫ್ಯಾನ್ ಫಿಲ್ಟ್ರ್ ಕೂಡ್ಸಿರ sir? ಹಾಂ ಹಾಂ
ಅದ್ರ ಪ್ರಕಾರ ಇನ್ಸೂರ ಇಲ್ಲೇ ಮಗ್ಳಕ್ಕೆ ಸರ್.
ವೆಂಚರ್ನ ಇಲ್ಲೇ ಆದ್ರಿ.
ಹಾಂ, ನಮ್ಮದು ಎಲ್ಲ ಒಟ್ಟು ಇದು ಒಟ್ಟು ಗೊಬ್ಬರ ಗೊಬ್ಬರ ಫ್ಯಾಕ್ಟ್ರಿ ಸರ್ ಇದು.
ಹಾಂ ಹಾಂ ಹಾಂ
ಹಾಂ, ಇದು ಹಾಂ ಹಾಂ ಸರ್.
ಓಹೋ, ಗೊಬ್ಬರ ಫ್ಯಾಕ್ಟ್ರಿ. ಹ್ಞೂ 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 ಹಾಂ ರೀ.
ಇದು ಓ ಡಬ್ಲ್ಯೂ ಡಿ ಸರ. ಅದು ಪೋಷಕಾಂಶ ದ್ರವ್ಯ ಸರ.
ಹಾಂ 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 ಹಾಂ
ಇದು ಗೋಪುರ ಅಂತಾರೆ ಸರ. ಅವೆರಡು ಬ್ಯಾರಲ್ಲ ಜೀವಾಮೃತ ಸ ಟ್ಯಾಂಕರ್ ಸರ. ಇವು ಖಾಲಿ ಆಗ್ಯಾವ ಸರ್, ನಿನ್ನೆನೆ ಹಾಕಿ ನಿಂಬೆ ಚೆಲ್ಲಿನಿ ಸರ್.
ಹಾಂ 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 ಹಾಂ
ಹಾಂ ಸರ್. ಇದು ದಶಗವ್ಯ ಸರ್.
ದಶಗವ್ಯ.
ಹಾಂ ಸರ್.
ಹಾಂ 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 ಹಾಂ
ಹಾಂ ಸರ್.
ಇದು ಇದು ಯಾವ ಥರ ಮಾಡೋದು ಸರ್ ದಶಗವ್ಯನ?
ಇದು ಸರ್, ಇದು ದಶಗವ್ಯ ಸರ.
ಹಾಂ ರೀ.
ಇದಕ್ಕೆ ಆಕಳ ತುಪ್ಪ ಸರ, ಹೆಂಡ್ರಿ ಸರ, ಆಕಳ ಹೆಂಡ್ರಿ, ಆಕಳ ಮೂತ್ರ ಸರ.
ಹಾಂ ರೀ. ಹಾಂ ಹ್ಞೂ
ಇದು ಬನಾನ ಬಾಳೆಕಾಯಿ ಸರ, ಪಪ್ಪಾಯಿ ಸರ, ಮಜ್ಜಿಗೆ, ಹುಳಿ ಮಜ್ಜಿಗೆ ರೀ ಸರ್, ಹಾಲು ರೀ.
ಹ್ಞೂ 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 ಹ್ಞೂ
ಹಿಂಗೆ ಇನ್ನು ಹತ್ತು ಹತ್ತು ಥರ ಒಟ್ಟು ಆಕಳ ಜೇನುತುಪ್ಪ ರೀ. ಇನ್ನು ಒಟ್ಟು ಹತ್ತು ಥರ ಹಾಕಿ ಇದು ದಶಗವ್ಯ ಅಂತಾರೆ ಸರ್. ಹತ್ತು ಥರ ಎಲ್ಲ ಐಟಮ್ ಹಾಕಿ ಗೋ ಇದು ಗೋನಂದ ಗೋಕುರ ಅಂತ ಇಲ್ಲ ಅಂತ ಓ ಡಬ್ಲ್ಯೂ ಸಿ ಹಾಕಿದ್ರೆ ಸರ, ಇದು ಹದಿನೈದರಿಂದ ಇಪ್ಪತ್ತೊಂದು ದಿನದಾಗ ತಯಾರಾಗ್ತದೆ ಸರ್.
ಹಾಂ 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 ಹಾಕಿ ಎಷ್ಟು ದಿನ ಬಿಡ್ಬೇಕು ಸರ್? ಹ್ಞೂ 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 ಹ್ಞೂ.
ಹ್ಞೂ
ಅಲ್ಲಿ ಇಪ್ಪತ್ತ ಎರಡನೇ ದಿನಕ್ಕೆ ಇಪ್ಪತ್ತೈದು ದಿನಕ್ಕೆ ತಯಾರಾಗಿ ಸ್ಪ್ರೇ ಮಾಡ್ಬೋದು ರೀ, ಡ್ರೆಂಚಿಂಗ್ ಮಾಡ್ಬೋದು ರೀ, ಹೈ ನೀರೇ ಬಿಡ್ಬೋದು ರೀ ಸರ್.
ಯಾವ ಪ್ರಮಾಣದಾಗ ಕೊಡ್ತೀರಿ ಸರ್ ದಶಗವ್ಯನ?
ದಶಗವ್ಯ ಇದು ಒಂದು ಟಾಕಿಗೆ ಒಂದು ಡ್ರಮ್ಮಿಗೆ ಇಪ್ಪತ್ತು ಎಮ್ ಎಲ್ ಹಾಕಿ ಸ್ಪ್ರೇ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ಟಾಕಿಗೆ ಒಂದು ಲೀಟ್ರ್ ಎರಡು ಲೀಟ್ರ್ ಹಾಕಿ ಸ್ಪ್ರೇ ಡ್ರೆಂಚಿಂಗ್ ಮಾಡ್ಬೋದು ಸರ್.
ಹ್ಞೂ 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 ದಶಗವ್ಯದಿಂದ ಯಾವ ಥರ ಅನುಕೂಲ ಆಗ್ಯದ್ರಿ ನಿಮ್ಗೆ?
ಸರ್, ಈ ದಶಗವ್ಯದಿಂದ ಕಾಯಿ ಸನಿಗತ್ತ ಸರ್, ಕಾಯಿ ಸ ಗಿಡಗಳು ಸನಿ ಇದು ಚಿಗಿತಾವ್ರಿ ಸರ್, ಕಾಯಿ ಸೈಜ್ ಆತಾವ್ರಿ ಸರ್. ಭೂಮಿಯಲ್ಲಿ ಜೀವಾಣುಗಳು ಹೆಚ್ಚಿಗೆ ಆತ ಹೆಚ್ಚಾಗಿ ಭೂಮಿ ಸಮೃದ್ಧಿಯಾಗಿ ಬೆಳೀತದೆ ಸರ್.
ಹ್ಞೂ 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 ದಶಗವ್ಯದಿಂದ ಒಳ್ಳೆ ಅನುಕೂಲ ಆದ್ರಿ.
ಹಾಂ ಸರ್. ಹಾಂ ಹಾಂ ಸರ್.
ಹ್ಞೂ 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 ಸರಿ, ಈಗ ಆ, ಇವನ್ನೆಲ್ಲ ಯಾ ಯಾವ ಥರ ಮೇಂಟೈನ್ ಮಾಡ್ತೀರಿ? ಎಷ್ಟು ದಿನಕ್ಕೆ ಒಂದ್ಸತಿ ಮಲ್ಟಿಪ್ಲೈ ಮಾಡ್ಕೊಂತೀರಿ, ಎಷ್ಟು ದಿನಕ್ಕೆ ಒಂದ್ಸತಿ ಬಿಡ್ತೀರಿ, ಅದ್ರ ಬಗ್ಗೆ ಹೇಳ್ರಿ ಸರ್.
ಇದು ಸರ ಈ ದಶಗವ್ಯ ಆರು ತಿಂಗಳ ತನಕ ನಡೀತದೆ ಸರ್.
ಹಾಂ ರೀ.
ಈ ಪೋಷಕಾಂಶ ದ್ರವ್ಯ ಆರು ತಿಂಗಳ ತನಕ ನಡೀತದೆ ಕಂಟಿನ್ಯೂ ಸರ್. ಈ ಓ ಡಬ್ಲ್ಯೂ ಸಿ ಗೋಕುರ ಅಂತ ಹದಿನೈದರಿಂದ ನಲ್ವತ್ತು ದಿನದಾಗ ಖಾಲಿ ಆಗ್ಬೇಕು ಸರ್. ಮತ್ತು ನಾವು ಕಲ್ಚರ್ ಜ ರೆಡಿ ಮತ್ತೊಂದು ಮಾಡಿ ಇಟ್ಕೋಬೇಕು ಸರ್.
ಹಾಂ ಹಾಂ ಹ್ಞೂ ಹ್ಞೂ ಮಲ್ಟಿಪ್ಲೈ ಮಾಡ್ಬೇಕು.
ಮಲ್ಟಿಪೈ ಮಾಡ್ಕೋತ ಹೋಗ್ಬೇಕು ಸರ್.
ಹ್ಞೂ ಹ್ಞೂ ಸರ್, ಇಲ್ಲೇನೋ ಮಾಡ್ಕೊಂಡ್ರಲ್ಲ ಸರ್?
ಸರ್, ಇದು ಗಾಳಿ ರಹಿತ ಜೀವಾಮೃತ ಅಂತ ಸರ್.
ಗಾಳಿ ರಹಿತ ಜೀವಾಮೃತ, ಏರ್ ಟೈಟ್ ರೀ.
ಜೀವಾಮೃತ ಅಂತ ಸರ್, ಏ ಟೈಟ್. ಹಾಂ ಸರ್.
ಹಾಂ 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 ಇದು ಯಾವ ಥರ ಮಾಡಿರಿ ಸರ್?
ಹಾಂ ಸರ್. ಇದು ಒಂದು ಬೆಲ್ಲ ತೊಗೊಂಡ್ರಿ ಸರ್, ಅದ್ರಾಗ ಒಂದು ಸಾವಿರ ಲೀಟ್ರ್ ಇದು ಇದು ಬ್ಯಾರಲ್ ಸರ್, ಸಿಂಟೆಕ್ಸ್ ಸರ್ ಅದು.
ಹಾಂ ರೀ. ಹಾಂ ಹಾಂ
ಇದ್ರಾಗ ಐನೂರು ಲೀಟ್ರ್ ಇದು ಓ ಡಬ್ಲ್ಯೂ ಸಿ ಹಾಕಿನಿ ಸರ್.
ಹಾಂ ರೀ.
ಅದಕ್ಕೆ ನೂರು ನೂರು ಕಿಲೋ ಹೆಂಡಿ ಆಕಳ ಹೆಂಡಿ ಹಾಕಿನಿ ಸರ್.
ಹಾಂ ರೀ ಸರ್.
ಐವತ್ತು ಲೀಟ್ರ್ ಜೋ ಇದು ಜೀವಾಮೃತ ಹಾಕಿನಿ ಸರ್. ಮತ್ತು ಇದು ಆಕಳು ಮೂತ್ರ ಹಾಕಿನಿ ಸರ್.
ಹಾಂ ರೀ. ಹಾಂ ರೀ. ಹ್ಞೂ
ಇಪ್ಪತ್ತು ಲೀಟ್ರ್ ಮಜ್ಜಿಗೆ ಹಾಕಿನಿ ಸರ್.
ಹಾಂ ಹಾಂ ಹಾಂ
ಅಕ್ಕಿ ಇಪ್ಪತ್ತು ಕಿಲೋ ಅಕ್ಕಿ ಗಂಜಿ ಹಾಕಿನಿ ಸರ್.
ಇಪ್ಪತ್ತು ಕಿಲೋ ಅಕ್ಕಿ ಗಂಜಿ.
ಅಕ್ಕಿ ಗಂಜಿ ಹಾಕಿನಿ ಸರ್.
ಹಾಂ ಹಾಂ
ಹಾಕಿ ಇದಕ್ಕೆ ಮೂರು ತಿಂಗಳು ಬಿಟ್ಟಿನಿ ಸರ್.
ಹಾಂ ರೀ.
ಆಯ್ತಾ, ಇಪ್ಪತ್ತು ಕಿಲೋ ಬಾಳಿಕೆ ಹಾಕಿನಿ ಸರ್.
ಹಾಂ ರೀ.
ಇಪ್ ಮೂರು ತಿಂಗಳು ಬಿಟ್ಟಿನಿ ಸರ್. ಇದು
ಹಾಂ, ಮೂರು ತಿಂಗಳು ಬಿಟ್ಟ ಮೇಲೆ ರೀ?
ಮೂರು ತಿಂಗಳು ಬಿಟ್ಟು ಹಿಂಗೆ ಸ್ವಲ್ಪ ಹಿಂಗೆ ಲಿಕ್ವಿಡ್ ಆಗಿ ಆಗ್ಯಾರ ಸರ್ ಈಗ. ಹ್ಞೂ ಹ್ಞೂ ಹಾಂ ಹಾಂ
ಹೋ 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 ಈ ಥರ ಲಿಕ್ವಿಡ್ ಆಗ್ಯದ ಸರ್?
ಹಾಂ ಹಾಂ ಸರ್.
ಹಾಂ ಹಾಂ ಹಾಂ
ಲಿಕ್ವಿಡ್ ಆಗಿ ಇಲ್ಲಿ ತಿಳಿ ನೀರು ಇಂಚೂರು ಮುಖಾಂತರ ಹಾಕ್ಬೋದು ಸರ್, ಹೈ ನೀರು ಹಾಕ್ಬೋದು, ಡ್ರೆಂಚಿಂಗನ್ನು ಮಾಡ್ಬೋದು ಸರ್.
ಇದು ಏನೇನು ಕೆಲಸ ಮಾಡ್ತದೆ ಸರ್?
ಇದರಿಂದ ಸರ್ ಅದು ಜೀವಾಮೃತ ಹೈರಾಣ ಸರ್.
ಹಾಂ ರೀ.
ತಿರುಗಿಸೋದು ಇದು ತಾನೇ ಇದಾಗಿ ಅದು ಸ್ವಲ್ಪ ಲಿಕ್ವಿಡ್ ಆಗಿಬಿಡ್ತಾರೆ ಸರ್.
ಹ್ಞೂ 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 ಹ್ಞೂ
ಈ ಜೀವಾಮೃತ ಕಮ್ಮಿ ಮಾಡಿದ್ರು ಬರ್ತಾರೆ ಸರ್. ಇದು ಇದೊಂದು ಗಾಳಿ ರಹಿತ ಜೀವಾಮೃತದ ಫಿಕ್ಸ್ ಆಯ್ತದೆ.
ಹ್ಞೂ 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 ಏನು ಪ್ರಮಾಣದಾಗ ಕೊಡ್ಬೇಕು ಸರ್ ಇದನ್ನು?
ಇದು ಜೀವಾಮೃತ ಹೆಂಗೆ ಕೊಡ್ತೇವೆ ಅದೇ ಟೈಪೇ ಕೊಡ್ಬೋದು. ಹಾಂ ಸರ್.
ಹಾಂ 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 ಅಂದ್ರೆ ಜೀವಾಮೃತಕ್ಕಿಂತಲೂ ಚೆನ್ನಾಗಿ ಬರ್ತದೆ.
ಹಾಂ, ಉತ್ಕೃಷ್ಟ ಸರ್.
ಹಾಂ, ಫಿಲ್ಟ್ರ್ ಆಗ್ತದೇನು ಸರ್ ಇದು?
ಹಾಂ, ಫಿಲ್ಟ್ರ್ ಹಾಕ ಫಿಲ್ಟ್ರ್ ಹಾಕೋದು ಸರ್, ಉತ್ಕೃಷ್ಟ ಅದ ಸರ್.
ಹ್ಞೂ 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 ಸರ್, ಇಲ್ಲಿ ಔಟ್ಲೆಟ್ ಮ್ಯಾಕ್ ಕೊಟ್ರಲ್ರಿ ಯಾಕಿದು?
ಯಾವ ಸರ್?
ಇದು ಮೇ ಹೈಟ್ ಮೇಲೆ ಕೊಟ್ರಲ್ರಿ ಯಾಕೆ?
ಆ ತಳ ಗಟ್ಟಿ ಗಟ್ಟಿ ಉಳಿಲಿ, ಮ್ಯಾಗ ಲಿಕ್ವಿಡ್ ಇಷ್ಟೇ ಬರಲಿ ಅಂತ ಹೇಳಿ ಸರ್. ಹಾಂ ಸರ್.
ಹ್ಞೂ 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 ಅದಕ್ಕೋಸ್ಕರ ಈ ಥರ ಮಾಡಿರೇನು ಸರ್?
ಹಾಂ ಸರ್. ಹಾಂ ಹಾಂ ಸರ್.
ಓಹೋ, ನಿಮ್ಗೆ ಸೋಸ್ಕೊಳಕ್ಕೂ ಅನುಕೂಲ ಆಗ್ತದೆ.
ಹಾಂ, ಸ್ವಲ್ಪ ಅನುಕೂಲ ಸರ್.
ಹ್ಞೂ ಹ್ಞೂ ಓಕೆ.
ಹಾಂ ಸರ್, ಇದು ಕುರಿ ಗೊಬ್ಬರ ಸರ್.
ಹಾಂ ಹಾಂ ಹಾಂ
ಅದು ಬೆಡ್ಡಿನ ಮ್ಯಾಗಿಂದು ಬರೀ ಕುರಿ ಇಕ್ಕಿ ಸರ್, ಪ್ಯೂರ್ ಕುರಿ ಹಾಕಿ ಸರ್.
ಹಾಂ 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 ಕುರಿ ಇಕ್ಕಿ ಈ ಥರ ಚೀಲದಾಗ ತುಂಬಿಟ್ಟು ಏನು ಮಾಡ್ತೀರಿ ಸರ್?
ಚೀಲ ತುಂಬಿ ತುರಿದ ಗೋಕೃಪಾಮೃತ, ಜೀವಾಮೃತ, O W D C ಇದ್ರ ಹಾಕಿ ತಳ ರೂಪದಲ್ಲಿ ಲಿಕ್ವಿಡ್ ಆಗಿ ಇದು ಬೀಳ್ತಾರೆ ಸರ್.
ಹಾಂ ರೀ. ಓಹೋ.
ಅದೇ ಅಲ್ಲಿ ಇನ್ಸೂರ್ದಾಗ ತೊಗೋತೀನಿ ಸರ್ ಅದು ಹಾಗೆ ಡೈ ಅದು
ಅಂದರೆ ಯಾವ ಥರ ಯಾವ ಪ್ರಮಾಣದಾಗ ಹಾಕ್ತೀರಿ ದಿನ?
ಒಟ್ಟು ಬಂದಿದ್ದು ಹಿಕ್ಕಿ ತರ್ತೇವ್ರಿ ಸರ್.
ಹಾಂ.
ತಂದು ಇಲ್ಲಿ ಒಟ್ಟು ಪ್ರಮಾಣ ಏನು ಸಿ ಒಟ್ಟು ತಳಗ ಬಿಡ್ತಾ ಬೀಳ್ತಾರೆ ಸರ್ ಅದು ಓ ಡಬ್ಲ್ಯೂ ಡಿ ಸಿ ಗೋಕೃಪಾಮೃತ ಎಲ್ಲ ದಿನ ಐ ಐದರಿಂದ ಹತ್ತಕ್ಕೆ ಹತ್ತು ಲೀಟ್ರ್ ಇದ್ರಾಗ ಮಿಕ್ಸ್ ಮಾಡಿ ಹಾಕ್ತೇವೆ ಸರ್.
ಅದೇ ಎಷ್ಟು ಹಾಕ್ತೀರಿ? ಹಾಂ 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 ಹಾಂ.
ಅದು ಲಿಕ್ವಿಡ್ ತಳಗ ಎರೆಜಲ ಆಗಿ ಬೀಳ್ತಾರೆ ಸರ್.
ಓ ಹೋ ಹೋ ಹೋ.
ಹಾಂ ಸರ್.
ಇದನ್ನು ನೀವು ಬಳಕೆಗೆ ತೊಗೊಂತೀರಿ?
ಅದೇ ಎರೆಹುಳ. ಹಾಂ ಸರ್.
ಹ್ಞೂ ಹ್ಞೂ, ಸೂಪರ್ ಸರ್. ಇಲ್ಲೇನು ಮಾಡಿರಿ ಸರ್?
ಇದು ಎರೆಜಲ ಘಟಕ ಸರ್.
ಹಾಂ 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 ಹಾಂ.
ಇದು ತೊಟ್ಟಿ ಮಾಡೋದಕ್ಕಿಂತ ಇದು ಸ್ವಲ್ಪ ಸಣ್ಣ ರೈತರಿಗೆ ಇದು ಚಲೋ ರೀ ಸರ್.
ಹಾಂ ಹಾಂ ಹಾಂ.
ಅದರಿಂದ ಇದು ಇಲ್ಲಿ ತನಕ ತೆಂಗಿನ ಪಟ್ಟಿ ಹಾಕಿನಿ ಸರ್.
ಹಾಂ ರೀ.
ತೆಂಗಿನ ಪಟ್ಟಿ ಹಾಕಿರಿ ಸರ.
ಹಾಂ ರೀ.
ಅಲ್ಲಿಂದ ಮ್ಯಾಗ ಸೋಸ್ಲಕಾಯಿಂದ ಅಂದ್ರೆ ಇದು ಹಾಕಿನ ಜಾಳಿಗೆ ಜಾಲರಿ ಹಾಕಿನಿ ಸರ್.
ಜಾಲ್ರಿ ಹಾಕಿರಿ. ಹಾಂ ರೀ. ಹಾಂ ರೀ.
ಅದ್ರ ಮ್ಯಾಗ ಅರ್ಧಂಬರ್ಧ ಕಳಿತ ಕುರಿ ಗೊಬ್ಬರ, ಎಂಡಿ ಗೊಬ್ಬರ ಹಾಕಿನಿ ಸರ.
ಹಾಂ ಹಾಂ
ಹಾಕಿ ಇದು ನಲ್ವತ್ತು ದಿನ ಬಿಟ್ಟಿನಿ ಸರ್.
ಹ್ಞೂ
ಇದು ನಲ್ವತ್ತು ದಿನ, ಇಪ್ಪತ್ತೈದು ದಿನ ನಲ್ವತ್ತು ದಿನ ಬಿಟ್ಟಿನಿ ಸರ್.
ಹ್ಞೂ
ಅಲ್ಲಿಂದ ಅದನ್ನು ಬಿಟ್ರು ಹಾಗೆ ಸ್ವಲ್ಪ ಸ್ವಲ್ಪ ಜ ಗೋಕುರ ಅಂತ ಇಲ್ಲ ಜೀವಾಮೃತ ಹಾಕೋತ ಹೋಗ್ಬಿಟ್ಟು ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಕಿ ಬಿಟ್ಟು ಒಂದು ಮತ್ತು ಇದು ಒಟ್ಟು ಹೀಟ್ ಹೋಗ್ಬೇಕು ಸರ್. ಹೀಟ್ ಹೋದ ಬಳಿಕ ಎರೆ ಎರೆಹುಳ ಬಿಡ್ಬೇಕು ಸರ್ ಇದ್ರಾಗ.
ಹಾಂ ರೀ. ಇದ್ರೊಳಗೆ ಹುಳ ಬಿಟ್ರೇನು ಸರ್?
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಹ್ಞೂ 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 ಹ್ಞೂ.
ಈ ನಮೂನೆ ಎರೆಹುಳ ಬಿಟ್ಟಕ್ಕಿಂತ ಎರೆಹುಳ ತಯಾರಾತು ಸದ್ದ ಎರೆಹುಳ ಗೊಬ್ಬರ ತಯಾರಾಗಿ
ಹಾಂ, ಈಗ ಬಿಟ್ಟ ಮೇಲೆ ಯಾವ ಥರ ನೀರು ಕೊಡ್ತೀರಿ ಇದಕ್ಕೆ?
ದಿನ ಒಂದೊಂದು ಲೀಟ್ರ್ ಸರ್, ಒಂದೊಂದು ಲೀಟ್ರ್ ಸರ್.
ಒಂದೊಂದು ಲೀಟ್ರ್. ಹ್ಞೂ ಹ್ಞೂ ಹ್ಞೂ. ಇಲ್ಲಿ ಕಲೆಕ್ಟ್ ಮಾಡ್ತೀರೇನು ಸರ್?
ಅಲ್ಲಿ ಹಾಂ, ಇಲ್ಲಿ ಕನೆಕ್ಟ್ ಮಾಡಿ ಸರ್.
Okay sir.
ಹಾಂ ಸರ್.
ಸರ್ ಇಲ್ಲೇನು ಮಾಡಿರಲ್ರಿ?
ಸರ್ ಇದು ಎರೆಹುಳು ಗೊಬ್ಬರ ತಯಾರು ಮಾಡ್ತಾರೆ ಸರ್ ಇದು.
ಹಾಂ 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 ಹಾಂ. ಈಗ ಗೊಬ್ಬರ ಹಾಕೊಂಡ್ರೇನ್ರಿ ಇಲ್ಲಿ?
ಹಾಂ ಹಾಂ ಸರ್.
ಹಾಂ ಹಾಂ
ಇದು ಸರ ಒಟ್ಟು ಆಕಳ ಹಿಂದಿಂದ ಗಟ್ಟಿ ಒಟ್ಟು ಹೆಂಡಿಯನ್ನು ಒಂದು ಸ್ವಲ್ಪ ತಿಪ್ಪೆ ಹಾಕಲ್ಲ ಸರ್ ನಾವು ರೀ ಸರ್.
ಹಾಂ ಹಾಂ ಹಾಂ.
ಇಲ್ಲೇ ಸ್ಟಾಕ್ ಮಾಡ್ಕೊಂಡು ಸರ ಒಂದು ಹದಿನೈದು ತನಕ ಇಡ್ತೀನಿ ಸರ್.
ಹಾಂ ರೀ. ಹಾಂ ರೀ.
ಒಂದು ಮುಂದೆ ಎರೆಹುಳ ಹಾಕ್ತೀನಿ ಸರ್.
ಹಾಂ
ಇದಕ್ಕೆ ಜೀವಾಮೃತ ಇದೆ, ಗೋಡೆ ಬುಳ್ಳುಳಿಸಿ ಗೋಪುರ ಅಂತ ಎಲ್ಲ ಚೆಲ್ತೀನಿ ಸರ್ ಅಲ್ಲಲ್ಲಿ.
ಹಾಂ ಹಾಂ ಹಾಂ.
ಆಯ್ತು, ಅಲ್ಲಿ ದನಗಳು ತೊಳೆದ ಶೆಡ್ನಂದು ನೀರು ಹೆಂಡಿ ಉಚ್ಚಿ ಬ ಎಲ್ಲ ಸ್ಟಾಕ್ ಆಗಿದ್ದು ನೀರು ಇದ್ರಾಗ ಚೆಲ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಜಲ್ದಿ ಕಾ ಉತ್ಕೃಷ್ಟವಾಗಿ ಕಾಂಪೋಸ್ಟ್ ತಯಾರಾಗ್ತದೆ ಸರ್.
ಹ್ಞೂ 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 ಹ್ಞೂ.
ಈ ಎರಡು ಎರಡು ತಿಂಗಳು ಎರಡು ತಿಂಗಳಿಂದ ಎರಡೂವರೆ ತಿಂಗಳದಾಗ ಇದು ಎರೆಹುಳ ತಯಾರು ತಾನೇ ತಯಾರ ತಾ ನಾನು ಬಿಡ ಎಲ್ಲಿ ಬಿಡಲ್ಲ ಸರ್, ತಾನೇ ತಯಾರಾಗ್ತಾವೆ ರೀ.
ಅಂದ್ರೆ ಹುಳ ಏನು ಬುಳ ಬಿಡಲ್ರಿ ಇದ್ರೊಳಗೆ?
ಹುಳ ಏನು ಎಲ್ಲಿ ಬಿಡಲ್ಲ ಸರ್, ತಾನೇ ತಯಾರಾಗ್ತಾರೆ ಸರ್. ಹಾಂ ಸರ್, ಹಾಂ ಸರ್.
ಓಹೋ ಹೋ ಹೋ, ಸೂಪರ್ ಸರ್, ಸೂಪರ್.